ಫಿಯರ್ ಆಫ್ ಫೇಲ್ಯೂರ್ ಅಂದ್ರೆ, ನಾನು ಏನಾದ್ರು ಒಂದು ಕೆಲಸ ಮಾಡಿದ್ರೆ, ಏನಾದ್ರು ಒಂದು ಮುಂದೆಜ್ಜೆ ಇಟ್ಟರೆ ನಾನು ಫೇಲ್ ಆಗ್ಬಿಟ್ರೆ ಜನ ಏನಂತಾರೆ, ನನ್ನ ಫ್ರೆಂಡ್ಸ್ ಏನಂತಾರೆ, ನಮ್ಮ ಪೇರೆಂಟ್ಸ್ ಏನಂತಾರೆ ಅನ್ನೋ ಒಂದು ಹೆದರಿಕೆ ನಮಗೆ ಬಹಳ ಜಾಸ್ತಿ. ಸೊ ಹಾಗಾಗಿ ನಾವು ಆಕ್ಷನೇ ತಗೊಳ್ಳೋದು. ಒಂದು ಚಾಮುಂಡಿ ಬೆಟ್ಟ ಹತ್ತಬೇಕು ಅಂದ್ರೆ 1300 ಮೆಟ್ಲಿದೆ. ನಾವು ಮೊದಲನೇ ಮೆಟ್ಲು ಹತ್ತದೆ ನಾವು 1300ನೇ ಮೆಟ್ಲಿಗೆ ಹೋಗೋಕ್ಕಾಗೋದಿಲ್ಲ. ಅದೇ ರೀತಿ ಒಂದು ತೊಂದರೆ, ಒಂದು ಪ್ರಾಬ್ಲಮ್ ಅಥವಾ ಏನೋ ಒಂದು ಆಕ್ಟಿವಿಟಿ ನಾವು ಮಾಡಬೇಕು ಅಂತಂದ್ರೆ ಒಂದು ಸ್ಟೆಪ್ ಇಡಬೇಕು ನಾವು. ಅಥವಾ ಬಯಾಟ್ ಮಾಡಿಕೊಂಡು ಎಕ್ಸಾಮ್ನಲ್ಲಿ ಹೋಗಿ ವಾಮಿಟ್ ಮಾಡಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ತಗೊಂಡು ನೀವು ಸ್ಕೋರ್ ಮಾಡಿ ಸಕ್ಸಸ್ ಇದೆ ನೋಡಿ, ಅದು ಒಂದು ವಿಭಾಗದ ಪರ್ಸನಾಲಿಟಿ, ಅದು ಸಿಂಗಲ್ ಪರ್ಸನ್ ಎಫರ್ಟ್ ಅಂತೀವಿ ನಾವು.
ಎಲ್ರಿಗೂ ನಮಸ್ಕಾರ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಸಿರಿ ಮೈಸೂರು. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಜೊತೆ ಮಾತಾಡೋದಕ್ಕೆ ಒಬ್ರು ವಿಶೇಷ ಅತಿಥಿ ಇದ್ದಾರೆ. ಇವರು ಪ್ರೊಸೆಟಾ ಬಯೋಕಾನ್ಫರ್ಮ್ಯಾಟಿಕ್ಸ್ ಪ್ರೈವೇಟ್ ಲಿಮಿಟೆಡ್ನ CEO ಹಾಗೂ ಚೀಫ್ ಸೈಂಟಿಸ್ಟ್, ಅದರ ಜೊತೆಗೆ ಉದ್ಯಮಿ, ಅದರ ಜೊತೆಗೆ ಅವರ ಮಾತಿನ ಮೂಲಕ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಹಾಗೆ ಸಾಫ್ಟ್ ಸ್ಕಿಲ್ಸ್ ಬಗ್ಗೆ ಹೇಳಿಕೊಡೋದ್ರ ಮೂಲಕ ಸಾಕಷ್ಟು ವಿದ್ಯಾರ್ಥಿಗಳ ಜೀವನದ ದಿಕ್ಕನ್ನ ಇವರು ಬದಲಾಯಿಸಿದ್ದಾರೆ. ಎಲ್ಲದರ ಜೊತೆಗೆ ಇವರು ಲೇಖಕರು ಕೂಡ ಹೌದು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್ ಧರ್ಮಪ್ರಸಾದ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೊದಲನೇ ಪ್ರಶ್ನೆ ನಿಮ್ಗೆ ಏನ್ ಕೇಳಬೇಕು ಅಂತ ಹೇಳಿದ್ರೆ, ಈಗ ಸಾಕಷ್ಟು ವಿದ್ಯಾರ್ಥಿಗಳಿರ್ತಾರೆ, ಹಾಗೆ ಉದ್ಯಮಿಗಳಾಗಬೇಕು ಅಂತ ಅನ್ಕೊಂಡಿರೋರು, ಹೊಸ ಹೊಸ ಐಡಿಯಾಸ್ ಅನ್ನ ಇಟ್ಕೊಂಡಿರೋರು ಇರ್ತಾರೆ. ಆದ್ರೆ ಈಗಿನ ಜನರೇಷನ್ ನಲ್ಲಿ ಮೊದಲನೇ ಪ್ರಾಬ್ಲಮ್ ಅಂತ ಬರೋದು laziness. ಎಲ್ರೂ ಕೂಡ ಏನೇನೋ ಮಾಡ್ಬೇಕು ಅಂತ ಯೋಚನೆ ಇಟ್ಕೊಂಡಿರ್ತಾರೆ, ಅವ್ರ ತಲೆಯಲ್ಲಿ ಹೊಸ ಹೊಸ ಯೋಜನೆಗಳಿರುತ್ತೆ, ಪ್ಲಾನ್ಸ್ ಇರುತ್ತೆ. ಆದ್ರೆ ಅವಶ್ಯಕತೆ ಇದ್ರೂ ಕೂಡ ಅವರಿಗೆ ಕೆಲಸ ಮಾಡೋದಕ್ಕೆ ಆ ಉತ್ಸಾಹ ಬರೋದಿಲ್ಲ, ಅಥವಾ ಕೆಲವೊಂದ್ಸತಿ laziness ಅಥವಾ ಪ್ರೊಕ್ಯಾಸ್ಟಿನೇಷನ್ ಅಂತ ಏನ್ ಹೇಳ್ತಾರೆ ಅದು ಅವ್ರನ್ನ ಹಿಂದೆ ಹೆಜ್ಜೆ ಇಡೋ ಹಾಗೆ ಮಾಡ್ತಾ ಇರುತ್ತೆ. ಇದು ಯಾಕಾಗತ್ತೆ, ಜೊತೆಗೆ ಇದನ್ನ ಮೆಟ್ಟಿ ನಿಲ್ಲೋದು ಹೇಗೆ?
ಬಹಳ ಒಳ್ಳೆ ಪ್ರಶ್ನೆ ಇದು. ಯಾಕಂದ್ರೆ ಇದು ನಮ್ಮ ಜೀವನದಲ್ಲಿ ನಾವು ಸಹ ಫೇಸ್ ಮಾಡಿದ್ದೀವಿ, ವಿದ್ಯಾರ್ಥಿಗಳೇ ಅಂತಲ್ಲ. ಬಹಳಷ್ಟು ಸರಿ ನಾವು ಯೋಚನೆ ಮಾಡ್ತೀವಿ, ಮಾಡಬೇಕು ಅಂತ ಮಾಡೋದಿಲ್ಲ ಕೆಲವೊಂದು ಕಾರ್ಯಕ್ರಮಗಳಲ್ಲಿ. ಅದು ಎಲ್ಲ ಏಜ್ನಲ್ಲೂ, ಎಲ್ಲ ಸ್ಟೇಜ್ನಲ್ಲೂ, ಎಲ್ಲ ರೀತಿಯ ವ್ಯಕ್ತಿಗಳಿಗೂ ಇದು ಸಹ ಸಾಕಷ್ಟು ಆಗುತ್ತೆ ವಿಚಾರ. ಇದರಲ್ಲಿ ಮೇಯ್ನು ನನ್ನ ಪ್ರಕಾರ ಮೂರು ವಿಚಾರಗಳು. ಯಾಕೆ ನಾವು ಇದನ್ನ ಮಾಡ್ತೀವಿ ಅಂತಂದ್ರೆ, ಲೇಜಿಯಾಗಿರ್ತೀವಿ, ಪ್ರೊಕ್ರಾಸ್ಟಿನೇಟ್ ಮಾಡ್ತೀವಿ, ಯೋಚನೆ ಮಾಡ್ತೀವಿ, ಕೆಲಸ ಮಾಡೋದಿಲ್ಲ ಅಂದ್ರೆ, ಒಂದು, ನಾವು ಏನು ಕೆಲಸ ಮಾಡೋಕೆ ಹೊರಟಿದೀವಿ ಅದು ಬಹಳ ದೊಡ್ಡದು, ನನ್ನ ಕೈಲಿ ಇವತ್ತು ಮಾಡೋಕ್ಕಾಗಲ್ಲ, ನಾಳೆ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿಕೊಂಡು ಪೋಸ್ಟ್ಪೋನ್ ಮಾಡ್ತೀವಿ. ಆ ಬಹಳ ದೊಡ್ಡದು ಕೆಲಸ ಇದು ಅನ್ನೋದನ್ನ ನಾವು ಭಾಗವಾಗಿ ವಿಂಗಡಿಸಿ ಸಣ್ಣ ಸಣ್ಣ ಸ್ಟೆಪ್ ಆಗಿ ಮಾಡಿ ಒಂದೊಂದು ಸ್ಟೆಪ್ಪನ್ನು ಸಾಲ್ವ್ ಮಾಡ್ತಾ ಹೋದ್ರೆ ಅದನ್ನ ನಾವು ಓವರ್ಕಮ್ ಮಾಡಬಹುದು. ಈಗ ಒಂದು ಚಾಮುಂಡಿ ಬೆಟ್ಟ ಹತ್ತಬೇಕು ಅಂದ್ರೆ 1300 ಮೆಟ್ಲಿದೆ. ನಾವು ಮೊದಲನೇ ಮೆಟ್ಲು ಹತ್ತದೆ ನಾವು 1300ನೇ ಮೆಟ್ಲಿಗೆ ಹೋಗೋಕ್ಕಾಗೋದಿಲ್ಲ. ಅದೇ ರೀತಿ ಒಂದು ತೊಂದರೆ, ಒಂದು ಪ್ರಾಬ್ಲಮ್ ಅಥವಾ ಏನೋ ಒಂದು ಆಕ್ಟಿವಿಟಿ ನಾವು ಮಾಡಬೇಕು ಅಂತಂದ್ರೆ ಒಂದು ಸ್ಟೆಪ್ ಇಡಬೇಕು ನಾವು.
ಅದು ಮೊದಲನೇ. ಎರಡನೇ ವಿಚಾರ, ಆ ಸ್ಟೆಪ್ ಇಟ್ಟ ಮೇಲೆ ನಾವು ಆ ಸ್ಟೆಪ್ನ ಸಣ್ಣ ಸಣ್ಣ ವಿಚಾರ ಭಾಗವಾಗಿ ಮಾಡಿ ಒಂದೊಂದು ಸ್ಟೆಪ್ನ ಕಂಪ್ಲೀಟ್ ಮಾಡಿದಾಗ ಅದನ್ನ ನಾವು ಸೆಲೆಬ್ರೇಟ್ ಮಾಡ್ಬೇಕು. ನಾವು ಸೆಲೆಬ್ರೇಟ್ ಮಾಡಲ್ಲ ನಮ್ಮ ಕಲ್ಚರಲ್ಲಿ. ಸಣ್ಣ ಸಣ್ಣದನ್ನ ಯಾವುದೋ ಒಂದು ದೊಡ್ಡದು ಆಗಲಿ ಅಂತ ಕಾಯ್ತಾ ಇರ್ತೀವಿ. ಆದ್ರೆ ಸಣ್ಣ ಸಣ್ಣದನ್ನ ಸೆಲೆಬ್ರೇಟ್ ಮಾಡಿದಾಗ ಸಕ್ಸಸ್ ಬ್ರೀಡ್ ಸಕ್ಸಸ್ ಅಂತೀವಿ. ಹಾಗೆ ಒಂದು ಸಕ್ಸಸ್ಫುಲ್ ಒಂದು ಸ್ಟೆಪ್ನ ಕಂಪ್ಲೀಟ್ ಮಾಡಿದಾಗ ನಾವು ಅದನ್ನ ಸಕ್ಸಸ್ಫುಲ್ ಅಂದ ತಕ್ಷಣ ನಾವು ಅದನ್ನ ಸೆಲೆಬ್ರೇಟ್ ಮಾಡಬೇಕು. ಆದ್ರೆ ಕೇಕ್ ಕಟ್ ಮಾಡಿ ಪಾರ್ಟಿ ಮಾಡಬೇಕು ಅಂತಲ್ಲ, ಸಣ್ಣದಾಗಿ ಎಸ್ ನಾನು ಮಾಡಿದೆ ಅಂತ ಹೇಳ್ಕೋಬೇಕು. ಒಳಗೆ ನಮ್ಮ ಮನಸ್ಸಿಗೆ ಅದು ಸಕ್ಸಸ್ ಅಂತ ಅನ್ನಿಸ್ಬೇಕು. ಸಕ್ಸಸ್ ಅಂತ ಅನ್ನಿಸ್ದಾಗ ಏನಾಗುತ್ತೆ, ನಮ್ಮ ಮೈಂಡು ಅದು ಮತ್ತೆ ಇನ್ನೊಂದು ಸಕ್ಸಸ್ ಮಾಡೋಣ, ಇನ್ನೊಂದು ಸಕ್ಸಸ್ ಮಾಡೋಣ ಅಂತೇಳಿ ಅದು ಎನ್ಕರೇಜ್ ಮಾಡುತ್ತೆ, ಅದನ್ನು ಮುಂದುವರಿಸ್ಬೋದು. ಎರಡನೇ ವಿಚಾರ, ಪರ್ಫೆಕ್ಟ್ ಮೂಮೆಂಟ್ ಅಂತ ಕಾಯ್ತೀವಿ ನಾವು, ರೈಟ್? ಪರ್ಫೆಕ್ಟ್ ಮೂಮೆಂಟ್ ಬಂದಾಗ ನಾವು ಮಾಡೋಣ, ಪರ್ಫೆಕ್ಟ್ ಮೂಮೆಂಟ್ ಅಲ್ಲಿ ಏನೋ ಒಂದು ಕೆಲಸ ಮಾಡೋಣ, ಇಷ್ಟೊತ್ತಿಗೆ ಮಾಡೋಣ, ವಾಕಿಂಗ್ ಬೆಳಗ್ಗೆ ಎದ್ದೇ ಮಾಡಬೇಕು, ಅಥವಾ ಸಂಜೆ ಏನೋ ಒಂದು ಕೆಲಸ ಮಾಡಬೇಕು, ಅಥವಾ ಯಾರೋ ಒಬ್ರಿಗೆ ಫೋನ್ ಮಾಡಬೇಕು ಅಂದ್ರೆ ಈ ಮೂಮೆಂಟ್ ಅಲ್ಲೇ ಮಾಡಬೇಕು ಅನ್ನೋದನ್ನ ಕಾಯ್ತಾ ಇರ್ತೀವಿ ನಾವು. ಈ ಪರ್ಫೆಕ್ಟ್ ಮೂಮೆಂಟ್ ಅನ್ನೋದು ನಮಗೆ ಬಹಳ ಮುಖ್ಯವಾಗಿ ಲೇಜಿಯಾಗಿ ಮಾಡುತ್ತೆ. ಯಾಕಂದ್ರೆ ಆ ಪರ್ಫೆಕ್ಟ್ ಮೂಮೆಂಟ್ ಬರೋದಿಲ್ಲ ಬಹಳ ಸರಿ. ಪರ್ಫೆಕ್ಟ್ ವೈಫ್ ಅನ್ನೋದಿರಲ್ಲ, ಪರ್ಫೆಕ್ಟ್ ಕಾರ್ ಅನ್ನೋದಿರಲ್ಲ, ಪರ್ಫೆಕ್ಟ್ ಮೊಬೈಲ್ ಫೋನ್ ಅನ್ನೋದಿರಲ್ಲ, ಪರ್ಫೆಕ್ಟ್ ಮನೆ ಅನ್ನೋದಿರಲ್ಲ. ಯಾಕಂದ್ರೆ ಏನೇ ಪರ್ಫೆಕ್ಷನ್ ಇದ್ರೂ ಇವತ್ತಿಗಿರುತ್ತಷ್ಟೇ, 2 ತಿಂಗಳು ಬದಲಾಗ್ಬಿಡುತ್ತೆ. ಸೊ ಹಾಗಾಗಿ ಪರ್ಫೆಕ್ಷನ್ ಅಂತ ಕಾಯ್ಕೊಂಡು ಕೂತ್ಕೊಂಡು ನಾವು ಕೆಲಸ ಮಾಡೋದಿಲ್ಲ, ಲೇಸಿ ಆಗ್ಬಿಡ್ತೀವಿ. ಅದನ್ನ ಓವರ್ಕಮ್ ಮಾಡಬೇಕು ಅಂದ್ರೆ ನಾವು 2 ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡೋಣಪ್ಪ, ಶುರು ಮಾಡೋಣ ಇವಾಗಲೇ, ಅದು ಪರ್ಫೆಕ್ಟ್ ಆಗ್ಲಿ ಆಗದೆ ಇರಲಿ ಕೆಲಸವನ್ನ ಶುರು ಮಾಡೋಣ ಅಂತ ಅಂದ್ಕೊಂಡು ನಾವು ಶುರು ಮಾಡಿದ್ರೆ ಆ ಕೆಲಸವನ್ನು ನಾವು ಮುಗಿಸ್ಬೋದು. ಇಲ್ಲ ಅಂದ್ರೆ ನಾವು ಪೋಸ್ಟ್ಪೋನ್ ಮಾಡ್ತಾನೆ ಇರ್ತೀವಿ, ಆ ಪರ್ಫೆಕ್ಟ್ ಮೂಮೆಂಟ್ ಬರೋದಿಲ್ಲ, ನಾವು ಆ ಕೆಲಸ ಮಾಡೋದಿಲ್ಲ. ಇದು ಬಹಳ ವಿಚಾರದಲ್ಲಿ ನಾವು ಅನುಭವಿಸ್ಬಿಟ್ಟಿದ್ವಿ, ಇದನ್ನು ಓವರ್ಕಮ್ ಮಾಡಬೇಕು. ಮೂರನೇ ವಿಚಾರ ಫಿಯರ್ ಆಫ್ ಫೇಲ್ಯೂರ್ ಅಂತೀವಿ. ಫಿಯರ್ ಆಫ್ ಫೇಲ್ಯೂರ್ ಅಂದ್ರೆ ನನಗೆ ಹೆದರಿಕೆ, ನಾನು ಏನಾದ್ರು ಒಂದು ಕೆಲಸ ಮಾಡಿದ್ರೆ, ಏನಾದ್ರು ಒಂದು ಮುಂದೆಜ್ಜೆ ಇಟ್ಟರೆ ನಾನು ಫೇಲ್ ಆಗ್ಬಿಟ್ರೆ ಜನ ಏನಂತಾರೆ, ನನ್ನ ಫ್ರೆಂಡ್ಸ್ ಏನಂತಾರೆ, ನಮ್ಮ ಪೇರೆಂಟ್ಸ್ ಏನಂತಾರೆ ಅನ್ನೋ ಒಂದು ಹೆದರಿಕೆ ನಮಗೆ ಬಹಳ ಜಾಸ್ತಿ. ಸೊ ಹಾಗಾಗಿ ನಾವು ಆಕ್ಷನೇ ತಗೊಳ್ಳಲ್ಲ. ಸುಮ್ಮನೆ ಕೂತಿದ್ರೆ ಯಾರು ಏನು ಹೇಳಲ್ವಲ್ಲ, ಅದೇ ನಾವು ಫೇಲ್ ಆಗಿಬಿಟ್ಟಾಗ ಜನ ಮಾತಾಡ್ತಾರೆ. ಹಾಗಾಗಿ ಅಯ್ಯೋ ಯೋಚನೆ ಮಾಡೋಣ, ಪರ್ಫೆಕ್ಟ್ ಟೈಮಲ್ಲಿ ಮಾಡೋಣ, ಪರ್ಫೆಕ್ಟಾಗೇ ಮಾಡೋಣ ಅಂತ ಅಂದ್ಕೊಂಡು ನಾವು ಕೆಲಸ ಮಾಡೋದೇ ಇಲ್ಲ, ಆ laziness ಗೆ ಹೋಗ್ಬಿಡ್ತೀವಿ. ಸೊ ಇದನ್ನ ಓವರ್ಕಮ್ ಮಾಡಬೇಕಾದ್ರೆ ನಾವು ಈ ಜನ ಏನಂತಾರೆ ಅನ್ನೋದಕ್ಕಿಂತ ಜನ ಯಾವಾಗಲೂ ಮಾತಾಡ್ತಾರೆ, ನೀವು ಮಾಡಿದ್ರು ಮಾತಾಡ್ತಾರೆ, ಮಾಡದೇ ಇದ್ರೂ ಮಾತಾಡ್ತಾರೆ. ಆದ್ರೆ ನೀವು ಮಾಡಿ ಸಕ್ಸಸ್ ಆದಮೇಲೆ ಅವರು ವಾಪಸ್ ತಿರುಗಿ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾರೆ. ಅದನ್ನ ಯೋಚನೆ ಮಾಡಿ. ಯಾಕಂದ್ರೆ ಇವತ್ತು ಅವರು ಇವ್ರು ಮಾಡಿದ್ರಪ್ಪ, ಇವರು ಸರಿ ಹೋಗ್ಲಿಲ್ಲ, ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿದವರೇ ಸಹ ನೀವು ಸಕ್ಸಸ್ಫುಲ್ ಆಗಿ ಅದನ್ನ ಎಕ್ಸಿಕ್ಯೂಷನ್ ಮಾಡಿದಾಗ ಅವರೇ ವಾಪಸ್ ಬಂದು ಮಾತಾಡ್ತಾರೆ. ನೀವು ಸ್ಪೋರ್ಟ್ಸ್ ಅಲ್ಲಿ ನೋಡಿ, ನೀವು ಗೆಲ್ಲಲ್ಲ, ಒಂದನೇ ಸಾರಿ ಗೆಲ್ಲಲ್ಲ, ಎರಡನೇ ಸಾರಿ ಗೆಲ್ಲಲ್ಲ, ಮೂರನೇ ಸಾರಿ ಗೆಲ್ಲಲ್ಲ, ನಾಲ್ಕನೇ ಸಾರಿ ಗೆಲ್ಲಲ್ಲ, ಐದನೇ ಸಾರಿ ನೀವು ಗೋಲ್ಡ್ ಮೆಡಲ್ ತಂದಾಗ ಆ 4 ಸಾರಿ ನೀವು ಸೋತಿರೋದನ್ನ ಜನ ಮರ್ತು ಬಿಡ್ತಾರೆ, ನೀವು ಗೋಲ್ಡ್ ಮೆಡಲ್ ಪಡ್ಕೊಂಡ್ರಿ ಅಂತ ನಿಮ್ಮನ್ನ ಹೊಗಳ್ತಾರೆ. ಅದೇ ರೀತಿ ಜೀವನದಲ್ಲೂ ಸಹ ನಾವು ಯಾರೋ ಏನೋ ಹೇಳ್ತಾರೆ ಅನ್ಕೊಂಡು ನಾವು ಅದನ್ನ ಮಾಡಲಿಲ್ಲ ಅಂದ್ರೆ ಅವರು ಮಾತಾಡ್ತಾನೆ ಇರ್ತಾರೆ, ನಾವು ಮಾಡದೆ ಕೂತೇ ಇರ್ತೀವಿ. ಅದು laziness ದೊಡ್ಡದಾಗಿ ಬೆಳೆಯುತ್ತೆ. ಅದ್ರ ಬದಲು ನಾವು ಒಂದೊಂದು ಸಣ್ಣ ಸಣ್ಣ ಹೆಜ್ಜೆ ಇಟ್ಟು ಪರ್ಫೆಕ್ಟ್ ಮೂಮೆಂಟ್ಗೆ ಕಾಯ್ದೆ ನಾವು ಆ್ಯಕ್ಷನ್ ತಗೋತಾ ಹೋದ್ರೆ ಅದು ಅಕ್ಯುಮುಲೇಟ್ ಅಂತೀವಿ ನಾವು, ಕ್ಯುಮುಲೇಟಿವ್ ಎಫೆಕ್ಟ್ ಅಂತೀವಿ. ಅಂದ್ರೆ ಅದು ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಒಂದು ಸಣ್ಣ ಸಣ್ಣ ಹೆಜ್ಜೆ ಹತ್ತುತ್ತಾ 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 ನಮಗೆ ಗೊತ್ತಿಲ್ಲದೆ 1000 ಮೆಟ್ಲು ಹತ್ಬಿಟ್ಟಿರ್ತೀವಿ. ಆ 1000 ಮೆಟ್ಲು ಹತ್ತಾಗ ಜನನು ಬಂದು ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಮೂರು ವಿಚಾರದಿಂದ ನಾವು ಓವರ್ಕಮ್ ಮಾಡಬೇಕು, ಹೆಜ್ಜೆ ಇಡಬೇಕು, ಆ್ಯಕ್ಷನ್ ತಗೋಬೇಕು, ಸಣ್ಣ ಸಣ್ಣ ಹೆಜ್ಜೆನೇ ಇಡಬೇಕು, ಮುಂದುವರಿಬೇಕು. ಹಾಗಾದ್ರೆ ನಾವು ಇದನ್ನ ಓವರ್ಕಮ್ ಮಾಡ್ಬೋದು.
ಹಾಗೆ ಸಕ್ಸಸ್ ಫೇಲ್ಯೂರ್ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ರೆ, ಈಗ ಸ್ಪೆಷಲಿ ಸ್ಟೂಡೆಂಟ್ ಫೇಸಲ್ಲಿ ಏನಿರ್ತಾರಲ್ಲ ಮಕ್ಕಳು, ಅವರಿಗೆ ಅಕಾಡೆಮಿಕ್ ಸಕ್ಸಸ್ ಅನ್ನೋದೇ ಅಲ್ಟಿಮೇಟ್ ಸಕ್ಸಸ್ ಅಂತ ಪೇರೆಂಟ್ಸ್ ಹೇಳ್ಕೊಟ್ಬಿಟ್ಟಿರ್ತಾರೆ. ಎಲ್ಲರೂ ಅಲ್ಲದೆ ಇದ್ರೂ ಕೂಡ ಕೆಲವು ಪೇರೆಂಟ್ಸ್ ಏನಿರ್ತಾರೆ, ಅವರು ನೀನು ಜಾಸ್ತಿ ಮಾರ್ಕ್ಸ್ ತಗೋಬೇಕು, ಔಟ್ ಆಫ್ ಔಟ್ ತಗೋಬೇಕು, ರ್ಯಾಂಕ್ ಬರಬೇಕು, ನೀನು ಹಂಗೆ ಮಾಡಿದ್ರೆ ಮಾತ್ರ ನೀನು ಸಕ್ಸಸ್ಫುಲ್ ಅಂತ ಹೇಳ್ಕೊಟ್ಬಿಟ್ಟಿರ್ತಾರೆ. ಒಬ್ರು ಒಂದಷ್ಟು ಜನ ಹೇಳ್ತಾರೆ ಇಲ್ಲ ಹಾಗೆ ಹೇಳ್ಕೊಡೋದು ಒಳ್ಳೇದು, ಇಲ್ಲಾಂದ್ರೆ ಮಕ್ಕಳು ಡಿಮೋಟಿವೇಟ್ ಆಗ್ತಾರೆ ಅಂತ. ಇನ್ ಕೆಲವ್ರು ಹೇಳ್ತಾರೆ ಇಲ್ಲ, ಅವ್ರಿಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ ನೀವು ಅದ್ರಲ್ಲೇ ಅವ್ರನ್ನ ಬೆಳೆಸಿ ಅಂತ. ಆದ ಕಾರಣ ರ್ಯಾಂಕ್ ತಗೊಳ್ಳೋದೇ ಅಲ್ಟಿಮೇಟ್ ಸಕ್ಸಸ್ ಅಥವಾ ಯಶಸ್ಸು ಅಂದ್ರೆ ಆಕ್ಚುಲಿ ಏನು? ಅಥವಾ ನಾವು ಸ್ಟೂಡೆಂಟ್ ಫೇಸಲ್ಲಿದ್ದಾಗ ಜೊತೆಗೆ ಮುಂದಿನ ಫೇಸಲ್ಲಿದ್ದಾಗ ಎರಡೂ ಟೈಮಲ್ಲಿ ಸಕ್ಸಸ್ನ ಡೆಫಿನಿಷನ್ ಬೇರೆ ಬೇರೆ ಆಗುತ್ತಾ?
ಬಹಳ ಮುಖ್ಯ ಪ್ರಶ್ನೆ ಇದು ಸಿರಿ ಅವರೇ. ಸಕ್ಸಸ್ ಅಂದ್ರೆ ಏನು? ಪ್ರತಿಯೊಬ್ಬರ ಡೆಫಿನಿಷನ್ ಸಹ ಬೇರೆ ಬೇರೆ ಇದೆ. ಅವರವರ ಡೆಫಿನಿಷನ್ ಅವರವರಿಗಿದೆ. ನನಗೆ ಸಕ್ಸಸ್ ಅನ್ನೋದು ಏನಿದೆ ಅದು ನನ್ನ ಡೆಫಿನಿಷನ್, ಅದು ನಿಮಗೆ ಅನ್ವಯಿಸ್ಬೋದು, ಅನ್ವಯಿಸದೇ ಇರಬಹುದು. ನನ್ನ ಪ್ರಕಾರ ಬೇಸಿಕ್ ಸಕ್ಸಸ್ ಡೆಫಿನಿಷನ್ ಅಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಯಾವ್ದಾದ್ರು ವಿಚಾರದಲ್ಲಾಗಲಿ, ಅದು ಹಣದ ವಿಚಾರದಲ್ಲಾಗಲಿ, ಪೊಸಿಷನ್ ವಿಚಾರದಾಗಲಿ, ರೆಕಗ್ನಿಷನ್ ವಿಚಾರದಾಗಲಿ, ಮಾಸ್ ವಿಚಾರದಾಗಲಿ, ಯಾವುದೇ ವಿಚಾರದಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಅದನ್ನು ನೀವು ಮ್ಯಾಚ್ ಮಾಡಿದ್ರೆ that is success ಅಷ್ಟೇ. ನಿಮ್ಮ ಎಕ್ಸ್ಪೆಕ್ಟೇಷನ್ 1,000 ಇದ್ರೆ 1,000 ರೂಪಾಯಿ ನೀವು ಮ್ಯಾಚ್ ಮಾಡಿದಾಗ ಸಕ್ಸಸ್. ಅದೇ 1 ಕೋಟಿ ಇಟ್ಟವನಿಗೆ 1 ಕೋಟಿ ಸಕ್ಸಸ್. ಅದೇ 100 ಕೋಟಿ ಎಕ್ಸ್ಪೆಕ್ಟ್ ಮಾಡೋವನಿಗೆ 100 ಕೋಟಿ ಸಕ್ಸಸ್. ಅವನಿಗೆ 1,000 1 ಲಕ್ಷ ಯಾವತ್ತೂ ಸಕ್ಸಸ್ ಕೊಡಲ್ಲ, ಸಂತೋಷ ಆಗೋದಿಲ್ಲ. ಸೊ ಬೇಸಿಕ್ ಡೆಫಿನಿಷನ್ ಸಕ್ಸಸ್ ಅಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಮನಸ್ಸಿನಲ್ಲಿ, ಏನೋ ಮಾಡಬೇಕು ಅನ್ಕೊಂಡಿರ್ತೀರಿ, 100ಕ್ಕೆ 100 ತೆಗಿಬೇಕು ಅನ್ಕೊಂಡಿರ್ತೀರಿ, 100ಕ್ಕೆ 100 ತೆಗೆದ್ರ success. That is my definition. Very simple. ಅದು ಇಂಡಿವಿಜುವಲ್ಗೆ ವ್ಯತ್ಯಾಸ ಆಗೋದ್ರಿಂದ ನಾವು ಇದೇ ಸಕ್ಸಸ್ ಅಂತ ಡಿಫೈನ್ ಮಾಡೋಕ್ಕಾಗೋದಿಲ್ಲ. ಈ ಮಾರ್ಕ್ಸೇ ನಮಗೆ ಬಹಳ ಮುಖ್ಯ ಅಂತೇಳಿ ಈಗೀಗ ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ. ನೀವು ನೋಡ್ತೀರಿ ನ್ಯೂಸ್ ಪೇಪರಲ್ಲಿ 100ಕ್ಕೆ 100 ಇಷ್ಟು ಜನ ಬಂದರು, ರ್ಯಾಂಕ್ ಬಂದರು. ಅದು ನಮ್ಮ ಟೈಮಲ್ಲೂ ಇತ್ತು, ಈಗಲೂ ಇದೆ, ಅದು ಹೋಗೋದಿಲ್ಲ ಮುಂದಕ್ಕೂ ಸಹ. ಇದು ಒಂಥರ ಬೇಸಿಕ್ ಡೆಫಿನೇಷನ್ ಆಗಿಬಿಟ್ಟಿದೆ. ಬಟ್ ನೀವು ವಾಪಸ್ ಹೋಗಿ ಅಬ್ಸರ್ವ್ ಮಾಡಿದ್ರೆ ರ್ಯಾಂಕ್ ಬಂದಿರೋರೆಲ್ಲ ಜೀವನದಲ್ಲಿ ಸಕ್ಸಸ್ಫುಲ್ ಆಗಿದಾರ? ಆಗಿಲ್ಲ. ಸಾಕಷ್ಟು ಜನ ಸೆಕೆಂಡ್ ಕ್ಲಾಸ್ ಬಂದಿರೋರು, ಫೇಲ್ಯೂರ್ ಮೆಟ್ಟಲಲ್ಲಿರುವಂಥವ್ರು ಸಹ ಜೀವನದಲ್ಲಿ ಸಾಕಷ್ಟು ಸಕ್ಸಸ್ಫುಲ್ ಆಗಿದ್ದಾರೆ. ಆ ಪೊಲಿಟಿಕಲ್ ಲೀಡರ್ಸ್ ಇರ್ಬೋದು, ಅಥವಾ ಇಂಡಸ್ಟ್ರಿಯನ್ನ ಶುರು ಮಾಡಿದವರು ಇರಬಹುದು, ಅಥವಾ ಬೇರೆ ಬೇರೆ ಸೋಷಿಯಲ್, ಪೊಲಿಟಿಕಲ್, ಎಕನಾಮಿಕಲ್ ಯಾವುದೇ ಲೀಡರ್ಶಿಪ್ ಅಲ್ಲಿ ನೋಡಿ ಯಾವಾಗಲೂ ರ್ಯಾಂಕ್ ಬಂದವರಿಗೆ ಸಕ್ಸಸ್ಫುಲ್ ಆಗಿರೋದಿಲ್ಲ. ಆಕ್ಚುಲಿ ಎಷ್ಟೊಂದು ಜನ ರ್ಯಾಂಕ್ ಬಂದಿರೋರು, ಹೈಯೆಸ್ಟ್ ಮಾರ್ಕ್ಸ್ ಸ್ಕೋರ್ ಮಾಡಿರೋರು ಈ ಫೇಲ್ಯೂರ್ ಆಗಿರ್ತಾರಲ್ಲ, ಅವ್ರು ಶುರು ಮಾಡಿರೋ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಸೊ ಆ ರೀತಿನೂ ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಹಾಗಾಗಿ ನಾವು ಮಾರ್ಕ್ಸ್ ಬಗ್ಗೆ ಒತ್ತು ಕೊಡಬೇಕು, ನಿಜ, ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಅದು ಆಪರ್ಚುನಿಟೀಸ್ನ ಓಪನ್ ಮಾಡುತ್ತೆ. ನೀವು ಸಾಕಷ್ಟು ಹೈಯೆಸ್ಟ್ ಮಾರ್ಕ್ಸ್ ಸ್ಕೋರ್ ಮಾಡಲಿಲ್ಲ ಅಂದ್ರೆ ನಿಮಗೆ IIT ಆಗಲಿ, ಅಥವಾ ನಿಮಗೆ ಇನ್ನೊಂದು ಕಡೆ ನೀವು ಮೆಡಿಸಿನ್ ಮಾಡಬೇಕು ಅಂತಿರ್ತೀರಿ, ಆ ಮೆಡಿಸಿನ್ ಆಗಿ ಸಿಗದೇ ಇರ್ಬೋದು. ಆದರೆ ಅದೊಂದೇ ಸಕ್ಸಸ್ ಹೇಳೋದಕ್ಕಾಗೋದಿಲ್ಲ ಸಕ್ಸಸ್ಗೆ. ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಬಹಳ ಮುಖ್ಯ. ಅದು ಮ್ಯಾರಥಾನ್ ರೇಸ್, 100 ಮೀಟರ್ಸ್ ರೇಸ್ ಅಲ್ಲ. ಇವತ್ತು ನಾನು 100ಕ್ಕೆ 100 ಮಾರ್ಕ್ಸ್ ತಗೊಂಡಪ್ಪ 10th ಅಥವಾ PUC ನಾನು ಸಕ್ಸಸ್ಫುಲ್ ಆದೆ ಅಂತ ಹೇಳ್ಕೊಳಕ್ಕಾಗಲ್ಲ. ನಾನು ತೆಗೆದಿಲ್ಲ, ಆದರೂ I consider myself successful, right? So idea is very simple. ನೀವು ಮಾರ್ಕ್ಸ್ ತಗೊಳ್ಳೋದು ಒಂದು ವಿಭಾಗದ ಒಂದು ಪರ್ಸನಾಲಿಟಿಯಲ್ಲಿ ನಿಮಗೆ ಹೆಲ್ಪ್ ಮಾಡುತ್ತೆ. ಒಂದು ಮೆಮೊರಿ, ಇನ್ನೊಂದು ಬರೆಯೋದು ಯಾವ ರೀತಿ, ಮಾರ್ಕ್ಸ್ ಸ್ಕೋರ್ ಮಾಡೋದು ಯಾವ ರೀತಿ ಅನ್ನೋದು ಹೇಳ್ಕೊಡುತ್ತೆ. ಅದರಲ್ಲಿ ನೀವು ಸಕ್ಸಸ್ ಆಗ್ತೀರಿ. ಆದರೆ ನಿಜವಾಗಿ ಜೀವನದಲ್ಲಿ ನೀವು ಸಕ್ಸಸ್ ಆಗ್ಬೇಕಾದ್ರೆ ಅದರಿಂದ ಆಚೆ ಬಂದು ಸಾಕಷ್ಟು ಕೆಲಸ ಮಾಡಬೇಕಾಗುತ್ತೆ. ನೀವು ಓದ್ಬೇಕಾದ್ರೆ ಏನ್ ಮಾಡ್ತೀರಿ, ಬರೀ ನೀವು ಒಬ್ಬರೇ ಓದ್ತೀರಿ ಅಂದ್ರೆ ಸಿಂಗಲ್ ಪರ್ಸನ್ ಎಫರ್ಟ್ ಅನ್ನೋದು ಇರುತ್ತೆ. ಒಬ್ಬನೇ ಒಬ್ಬ ಕೂತ್ಕೊಂಡು ಓದಿ ಅದನ್ನ ಅರ್ಥ ಮಾಡ್ಕೊಂಡು ಅಥವಾ ಬಯಾಟ್ ಮಾಡ್ಕೊಂಡು ಎಕ್ಸಾಮ್ನಲ್ಲಿ ಹೋಗಿ ವಾಮಿಟ್ ಮಾಡಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ತಗೊಂಡು ನೀವು ಸ್ಕೋರ್ ಮಾಡಿ ಸಕ್ಸಸ್ ಇದೆ ನೋಡಿ, ಅದು ಒಂದು ವಿಭಾಗದ ಪರ್ಸನಾಲಿಟಿ, ಅದು ಸಿಂಗಲ್ ಪರ್ಸನ್ ಎಫರ್ಟ್ ಅಂತೀವಿ ನಾವು. ಆದರೆ ಜೀವನದಲ್ಲಿ ಯಾವುದೇ ವಿಚಾರ, ಜೀವನದಲ್ಲಿರೋ ಯಾವುದೇ ವಿಚಾರ ನಾವು ಒಬ್ಬರೇ ಒಬ್ಬರ ಕೈಲಿ ಮಾಡೋಕ್ಕಾಗೋದಿಲ್ಲ. ಯಾವಾಗಲೂ ನಾವು ಜೊತೆ ಸೇರೇ ಮಾಡಬೇಕು. ಒಂದು ಫ್ಯಾಮಿಲಿ ಅಂದರೆ ಒಂದು ಜೊತೆಲಿರ್ತೀವಿ, ಒಂದು ಕಂಪನಿ ಅಂದ್ಮೇಲೆ ಜೊತೆಲಿರ್ತೀವಿ, ಒಂದು ಯಾವುದೇ ಒಂದು ಲೀಡರ್ಶಿಪ್ ಲೆವೆಲಲ್ಲಿ ಅಥವಾ ಯಾವುದೇ ಒಂದು ವರ್ಕಲ್ಲಿ ಇದ್ದಾಗ ಕೊಲಾಬ್ರೇಷನ್ ಮಾಡಲೇಬೇಕು. ಅಂದರೆ ಬೇರೆ ಜನರ ಜೊತೆ ಬೆರಿಬೇಕು, ಅವರನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಕಲಿಬೇಕು, ಕೊಲಾಬರೇಟ್ ಹೇಗೆ ಮಾಡೋದು ನಾವು ಕಲಿಬೇಕು, ಆ ಪ್ರಾಬ್ಲಮ್ನ ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದು ನಾವು ಕಲಿಬೇಕು. ಇದನ್ನೆಲ್ಲ ನಾವು ಓದೋದ್ರಿಂದ ಕಲಿಯೋಕ್ಕಾಗೋದಿಲ್ಲ. ಮ್ಯಾಥಮೆಟಿಕಲ್ ಪ್ರಾಬ್ಲಮ್ ಸಾಲ್ವ್ ಮಾಡಿರ್ತೀವಿ, ಬಟ್ ನಿಜವಾದ ಒಂದು ಟ್ರಾಫಿಕ್ ಪ್ರಾಬ್ಲಮ್ ಇರ್ಬೋದು, ಇನ್ನೊಂದೇನೋ ಕಮ್ಯೂಟಿಂಗ್ ಪ್ರಾಬ್ಲಮ್ ಇರ್ಬೋದು, ಒಂದು ಮಾತನಾಡೋ ಪ್ರಾಬ್ಲಮ್ ಇರ್ಬೋದು, ಸಾಲ್ವ್ ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ಕಮ್ಯುನಿಕೇಶನ್ನ ಇಂಗ್ಲೀಷ್ ಅಂತ ಹೇಳ್ಕೊಟ್ಟಿರ್ತಾರೆ, ಯಾವ ರೀತಿ ಮಾತಾಡಬೇಕು, ಹೇಗೆ ಏರಿಳಿತಗಳು ಮಾಡ್ಕೋಬೇಕು ಅನ್ನೋದು ಹೇಳ್ಕೊಟ್ಟಿರಲ್ಲ. ಆ ರೀತಿ ಕೆಲವೊಂದು ಭಾಗವನ್ನ ಮಾತ್ರ ನಾವು ಕಲ್ತಿರ್ತೀವಿ, ಕೆಲವೊಂದು ಭಾಗ ನಾವು ಕಲ್ತಿರಲ್ಲ. ಹಾಗಾಗಿ ಜೀವನದಲ್ಲಿ ನಾವು ಮುಂದೆ ಬಂದಾಗ ಕೆಲವರು ಸಾಕಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಿದ್ರು ಸಕ್ಸಸ್ಫುಲ್ ಆಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಬೇರೆ ವಿಚಾರದ ಸ್ಕಿಲ್ಸ್ ಇರೋದಿಲ್ಲ. ನಾನು ನನ್ನ ಬುಕ್ನಲ್ಲಿ 7 ಅವಶ್ಯಕತೆ ಸ್ಕಿಲ್ಸ್ ಅಂತ ಬರ್ದಿದ್ದೀನಿ. ಸೊ ಆ 7 ಅವಶ್ಯಕ ಸ್ಕಿಲ್ಸ್ನ ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಜೀವನದಲ್ಲಿ ಸಕ್ಸಸ್ಫುಲ್ ಆಗೋಕ್ಕಾಗೋದು. ಜಸ್ಟ್ ಮೆಮೊರಿ, ಓದಿ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಸಾಕಾಗಲ್ಲ. ಹಾಗಾಗಿ ನನ್ನ ಒಂದು ರಿಕ್ವೆಸ್ಟ್ ವಿದ್ಯಾರ್ಥಿಗಳಲ್ಲಿ, ಮಾರ್ಕ್ಸ್ ತಗೊಳ್ಳಿ, ತಪ್ಪಿಲ್ಲ, ಓದಿ, ನಿಮ್ಗೆ ಆಪರ್ಚುನಿಟೀಸ್ ಓಪನ್ ಆಗುತ್ತೆ. ಆದರೆ ಆ ಯಾವುದೇ ಕೆರಿಯರ್ನ ನೀವು ಚೂಸ್ ಮಾಡಿದಾಗ ಅದಕ್ಕೆ ಬೇರೆ ಅವಶ್ಯಕತೆ ಏನಿದೆ ಅಂತ ಯೋಚನೆ ಮಾಡಿ ಆ ಸ್ಕಿಲ್ಸನ್ನು ಸಹ ಕಲೀರಿ. ಅದು ಮಾತಾಡೋ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರ್ಬೋದು, ಅದು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇರ್ಬೋದು, ಪೀಪಲ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಇರ್ಬೋದು, ಅಥವಾ ಎಮೋಷನಲ್ ಸ್ಕಿಲ್ಸ್ ಇರ್ಬೋದು, ರೈಟ್? ಈ ರೀತಿ ಬೇರೆ ಬೇರೆ ಸ್ಕಿಲ್ಸು ಸಹ ಅವಶ್ಯಕತೆ ಬರುತ್ತೆ ನಮ್ಮ ಜೀವನದಲ್ಲಿ. ಅದನ್ನು ನಾವು ಕಲ್ತ್ಕೊಂಡ್ರೆ ಖಂಡಿತ ನಾವು ಸಕ್ಸಸ್ಫುಲ್ ಆಗ್ಬೋದು.
ಈಗ ನೀವು ಹೇಳೋದಕ್ಕೆ ಪೂರಕವಾಗಿ ಕೇಳೋದಾದ್ರೆ, ಈಗ ನೀವು ಹೇಳಿದ್ರಿ ಅಕಾಡೆಮಿಕ್ಸ್ ಮಾತ್ರ ಪ್ರಯೋಜನಕ್ಕೆ ಬರೋದಿಲ್ಲ, ಅದ್ರ ಜೊತೆಗೆ ಬೇರೆ ಲೈಫ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ. ಮಕ್ಕಳು ಚಿಕ್ಕವರಿದ್ದಾಗ ಅವ್ರಿಗೆ ಇದೆಲ್ಲ ಗೊತ್ತಾಗೋದಿಲ್ಲ. ಸೊ ಇದರಲ್ಲಿ ಪ್ರಮುಖ ಪಾತ್ರ ಬರುತ್ತೆ ಪೇರೆಂಟ್ಸ್ದು. ಅವರು ಮಕ್ಕಳನ್ನ ನೀನು ಓದು ಓದು ಅಂತ ಹೇಗೆ ಹೇಳ್ತಾರೆ, ಹಾಗೆ ಬೇರೆ ಸ್ಕಿಲ್ಸ್ ಕಲಿಯೋದಕ್ಕೆ ಕೂಡ ಅವರು ಒಂದ್ ಸ್ವಲ್ಪ ಮೋಟಿವೇಟ್ ಮಾಡ್ಬೇಕಾಗತ್ತೆ, ಅವ್ರಿಗೆ ಪುಷ್ ಕೊಡ್ಬೇಕಾಗತ್ತೆ. ಇದರಲ್ಲಿ ಒಂದು ಪೇರೆಂಟ್ಸ್ ಪಾತ್ರ ಏನು, ಜೊತೆಗೆ ಪೇರೆಂಟ್ಸ್ ಯಾವ್ಯಾವ ಲೈಫ್ ಸ್ಕಿಲ್ಸ್ ಅನ್ನ ಮಕ್ಕಳಿಗೆ ಹೇಗೆ ಕಲಿಸ್ಬೇಕು, ಅಕಾಡೆಮಿಕ್ಸ್ ಜೊತೆಗೆ ಇದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಕಲಿಸುವಂಥದ್ದು ಹೇಗೆ, ಅಥವಾ ಮಕ್ಕಳೇ ಕಲ್ತ್ಕೊಳ್ಳುವಂಥದ್ದು ಹೇಗೆ?
ನೀವು ಹೇಳಿದಾಗೆ ನಾನು ಇನ್ನೊಬ್ಬರನ್ನ ಆ್ಯಡ್ ಮಾಡ್ಬಿಡ್ತೀನಿ. ನಮ್ಮ ಜೀವನದಲ್ಲಿ ಮೂರು ಜನ ಬಹಳ ಮುಖ್ಯವಾಗಿ ನಮ್ಮನ್ನ ಗೈಡ್ ಮಾಡ್ತಾರೆ. ನಾವು ಯಾರೇ ಏನೇ ಸಕ್ಸಸ್ಫುಲ್ ವ್ಯಕ್ತಿ ತಗೊಳ್ಳಿ ಅಥವಾ ಯಾವುದೇ ರೀತಿಯಾದ ಪರ್ಸನ್ನ ತಗೊಂಡ್ರೆ ಮೂರು ಜನ ಗೈಡ್ ಮಾಡ್ತಾರೆ. ಮೊದಲನೇದು ತಂದೆ ತಾಯಿ, ರೈಟ್? ಅವರು ನಮ್ಮನ್ನ ಕೈ ಹಿಡಿದು ಬೆಳೆಸಿ ನಮ್ಮ ಕ್ಯಾರೆಕ್ಟರ್ಗೆ ಒಂದು ಶೇಪ್ ಕೊಡ್ತಾರೆ. ಅವರು ಶೇಪ್ ಕೊಡ್ತಾರೆ. ಒಂದು ನಾವು ಜೇಡಿ ಮಣ್ಣಾಗಿ ಹುಟ್ಟಿದಂಥ ಒಬ್ಬ ಮನುಷ್ಯ, ಬುದ್ಧಿವಂತಿಕೆಯಲ್ಲಿ ನಾನು ಹೇಳೋದು, ಅದಕ್ಕೆ ಒಂದು ಶೇಪ್, ಒಂದು ಗಣಪತಿನೋ ಶಿವನೋ ರಾಮನೋ ಏನೋ ಒಂದು ಮಾಡಬೇಕು ಅಂದ್ರೆ ಅದು ಪೇರೆಂಟ್ಸ್ ಬಹಳ ಬಹಳ ಮುಖ್ಯ. ಅವರು ಒಂದು ಆ ಬೇಸಿಕ್ ಪರ್ಸನಾಲಿಟಿ ಶೇಪ್ ಕೊಡ್ತಾರೆ. ಎರಡನೇದು ಟೀಚರ್ಸು. ಟೀಚರ್ಸು ನಾವು ಸ್ಕೂಲಿಗೆ ಸೇರಿದಾಗ, ಕಾಲೇಜಿಗೆ ಹೋದಾಗ ಅವರು ನಮ್ಮನ್ನು ಗೈಡ್ ಮಾಡ್ತಾರೆ. ಅವರು ಆ ಫಿನಿಶಿಂಗಿಗೆ ಫಿನಿಶಿಂಗ್ ಪಾರ್ಟ್ ಕೊಡ್ತಾರೆ ಆ ಒಂದು ವಿಗ್ರಹಕ್ಕೆ, ಒಂದು ವ್ಯಕ್ತಿಯ ವಿಗ್ರಹ. ಅದಾದಮೇಲೆ ಮೆಂಟರ್ಸ್ ಅನ್ನೋರು ಬರ್ತಾರೆ. ಅದು ಬಿಸ್ನೆಸ್ ಮೆಂಟರ್ಸ್ ಇರ್ಬೋದು ಅಥವಾ ನಿಮ್ಮ ಪರ್ಸನಾಲಿಟಿ ಮೆಂಟರ್ಸ್ ಇರ್ಬೋದು. ಗೈಡ್ಸ್ ಅಂತ ಅಂದ್ರೆ ಅವರು ಟೀಚರ್ಸು ಆಗಿರಲ್ಲ, ಪೇರೆಂಟ್ಸು ಅಲ್ಲ, ಅವ್ರ ರಿಲೇಟಿವ್ಸ್ ಇರ್ಬೋದು, ಕೆಲವು ಟೈಮ್ ಫ್ರೆಂಡ್ಸ್ ಇರ್ಬೋದು, ಕೆಲವು ಟೈಮು ಯಾರೋ ಅನ್ನೋನ್ ವ್ಯಕ್ತಿ ಇರ್ಬೋದು, ಅಥವಾ ಒಬ್ಬ ಪೊಲಿಟಿಕಲ್ ಲೀಡರ್ ಇರ್ಬೋದು, ಅವರು ಗೈಡ್ ಮಾಡ್ತಾರೆ. ಸೊ ಈ ಮೂರು ಜನ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ. ನಾವು ಒಂದು ವಿಗ್ರಹ ಆಗೋದಕ್ಕೆ, ಕಂಪ್ಲೀಟ್ ಆಗಿ ಒಂದು ಗಣಪತಿ ವಿಗ್ರಹ ಅಂತ ಅನ್ಕೊಂಡ್ರೆ ನಾವು ಅದು ಜೇಡಿ ಮಣ್ಣಿಂದ ಶುರು ಆಗಿ ಅದು ಪೇಂಟ್ ಆಗಿ ಫಿನಿಶ್ ಆಗಿ ಒಂದು ವಿಗ್ರಹ ಆಗೋದಕ್ಕೆ ಈ ಮೂರು ಸ್ಟೆಪ್ಸ್ ಬಹಳ ಮುಖ್ಯ. ನೀವು ಹೇಳಿದ್ದು, ಕ್ವಶನ್ ಕೇಳಿದ್ದು ಪೇರೆಂಟ್ಸ್ ಬಗ್ಗೆ. ಸೊ ಈ ಪೇರೆಂಟ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಪೇರೆಂಟ್ಸ್ಗೆ ಗೊತ್ತು, ಯಾಕಂದ್ರೆ ಅವ್ರ ಜೀವನದಲ್ಲಿ ಬಹಳ ಮುಂದೆ ಹೋಗಿರ್ತಾರೆ, ಮಕ್ಕಳಿಗಿಂತ ಬಹಳ ವಯಸ್ಕರಾಗಿರ್ತಾರೆ. ಸೊ ಹಾಗಾಗಿ ಅವ್ರಿಗೊಂದು ಐಡಿಯಾ ಇರುತ್ತೆ ಸೊಸೈಟಿಯಲ್ಲಿ ಏನ್ ಬೇಕು ಏನ್ ಬೇಡ, ಯಾವ ರೀತಿ ಬಿಹೇವ್ ಮಾಡಬೇಕು. ಯಾಕಂದ್ರೆ ಅವರು ಫೈನಾನ್ಷಿಯಲಿ ಮ್ಯಾನೇಜ್ ಮಾಡ್ತಿರ್ತಾರೆ, ಅವರ ಕೆರಿಯರ್ನ ಮ್ಯಾನೇಜ್ ಮಾಡ್ತಿರ್ತಾರೆ, ಅವ್ರು ಓದಿರೋದನ್ನೇ ಮಾಡ್ತಾನೂ ಇರಲ್ಲ. ಸಾಕಷ್ಟು ಜನ ಬೇರೆ ಯಾವುದೋ ಫೀಲ್ಡಲ್ಲಿ ವರ್ಕ್ ಮಾಡ್ತಿರ್ತಾರೆ, ಏನೋ ಓದಿರ್ತಾರೆ. ಸೊ ಆ ಥರನೂ ಇರುತ್ತೆ. ಸೊ ಹಾಗಾಗಿ ಅವ್ರು ಹೇಳ್ಕೊಡ್ಬೇಕಾದ್ದೇನು, ಕಮ್ಯುನಿಕೇಶನ್ ಸ್ಕಿಲ್ಸ್, ಹೇಗೆ ಕಮ್ಯುನಿಕೇಟ್ ಮಾಡಬೇಕು, ಹೇಗೆ ಮಾತಾಡಬೇಕು, ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಕ್ಯಾರೆಕ್ಟರ್, ಯಾವುದೇ ವ್ಯಕ್ತಿ ಎಷ್ಟೇ ದ್ರೋಹ ಮಾಡಿದ್ರೆ ಆ ದ್ರೋಹ ಮಾಡುವಂಥ ವ್ಯಕ್ತಿನ ಅವ್ರಿಗೆ ಫ್ರೆಂಡ್ಸು ಇರಲ್ಲ, ಭಾಳ ಜನ ಭಾಳ ಸಮಯ ವ್ಯಕ್ತಿಗಳ್ಯಾರ ಜೊತೆಗೂ ಇರಲ್ಲ, ಬಿಟ್ಟೋಗ್ಬಿಡ್ತಾರೆ. ಅದೆಲ್ಲ ಕ್ಷಣಿಕ, ಒಂದು ಸ್ವಲ್ಪ ಹೊತ್ತಿಗೆ ಏನೋ ಒಂದು ಅಚೀವ್ ಮಾಡ್ಬೋದೇ ಹೊರತು ಲಾಂಗ್ ಟರ್ಮ್ ಹ್ಯಾಪಿನೆಸ್ ನೋಡಿದಾಗ ನೀವು ಇಂಡೆಕ್ಸಲ್ಲಿ ಅವರು ಜನರಲಿ ಫೇಲ್ ಆಗಿರ್ತಾರೆ. ಸೊ ಹಾಗಾಗಿ ಕ್ಯಾರೆಕ್ಟರ್ ಅನ್ನೋದಿದೆಯಲ್ಲ, ಪೇರೆಂಟ್ಸು ಸ್ವಲ್ಪ ಒತ್ತು ಕೊಟ್ಟು ಅವ್ರಿಗೆ ಡೆಡಿಕೇಶನ್ ಇರ್ಬೋದು, ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡೋದಿರ್ಬೋದು, ಕಷ್ಟಪಡೋ ದೃಷ್ಟಿಕೋನ ಇರ್ಬೋದು, ಇದನ್ನ ಹೇಳ್ಕೊಡ್ಬೇಕು. ಯಾಕಂದರೆ ಅದು ಶಾಲೆಯಲ್ಲಿ ಸಾಕಷ್ಟು ಹೇಳ್ಕೊಡಲ್ಲ, ಕಾಲೇಜಸ್ಸಲ್ಲಿ ಸಾಕಷ್ಟು ಹೇಳ್ಕೊಡಲ್ಲ. ಅದೇನೇ ಸಬ್ಜೆಕ್ಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು, ಸ್ವಲ್ಪ ಪರ್ಸನಲ್ ಡೆವಲಪ್ಮೆಂಟು ಇದು ಹೇಳ್ಕೊಡ್ತಾರೆ. ಅದು ಸ್ಪೋರ್ಟ್ಸಲ್ಲಿರೋ ಕಾಂಪಿಟೇಟಿವ್ ಸ್ಪಿರಿಟ್ಸು ಇದೆಲ್ಲ ಸಾಕಷ್ಟು ನಾವು ಮನೆಯಲ್ಲಿ ಕಲಿಬೇಕು, ಅವ್ರು ಹೇಳ್ಕೊಡ್ಬೇಕು. ಅವರು ಒಂದು ಡಿನ್ನರ್ ಟೇಬಲ್ ಮೇಲೆ ಎಲ್ಲ ಫ್ಯಾಮಿಲಿ ಕೂತಾಗ ಯಾವ ರೀತಿ ಬಿಹೇವ್ ಮಾಡಬೇಕು, ಹೇಗೆ ಮಾತಾಡಬೇಕು, ಹೇಗೆ ಕೇಳಿಸ್ಕೋಬೇಕು ಬೇರೆಯವ್ರು ಹೇಳೋದನ್ನ, ಅದನ್ನು ಹೇಗೆ ಅರ್ಥೈಸ್ಕೋಬೇಕು, ಅದನ್ನು ಹೇಗೆ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೋಬೇಕು. ಯಾಕಂದ್ರೆ ಯಾರೋ ಒಬ್ರು ಹೇಳಿದ್ರು ಅಂತ ಅದನ್ನು ನಾವು ಮಾಡೋದಕ್ಕಾಗೋದಿಲ್ಲ, ಅದು ಅವರ ಲೈಫ್. ಈಗ ನಾನು ಹೇಳ್ಬಹುದು ಏನೋ ಒಂದು, ಬಟ್ ಅದು ನನಗೆ ವರ್ಕ್ ಆಗಿದೆ, ಸೊ ಅದು ನಿಮ್ಗೆ ವರ್ಕ್ ಆಗುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನ ಅರ್ಥ ಮಾಡಿಕೊಂಡು ಒಂದು ಆ ಕ್ಯಾರೆಕ್ಟರ್ ಅನ್ನೋದು ಇದೆಯಲ್ಲ, ಆ ಕ್ಯಾರೆಕ್ಟರು, ಕಮ್ಯುನಿಕೇಷನ್ ಸ್ಕಿಲ್ಸು, ಈ ಬೇಸಿಕ್ ಸ್ಕಿಲ್ಸ್ ಏನಿದೆ ಮನೆಯಲ್ಲೇ ಒಂದು ಕೆಲವೊಂದಷ್ಟು ಈಗ ಒಂದು ರೀಸೆಂಟ್ ರಿಸರ್ಚ್ ಬಂದಿದೆ, ಯಾರು ಮಕ್ಕಳು ಮನೆಯಲ್ಲಿ ಕೆಲಸ ಮಾಡ್ತಾರೆ, ಮನೆಯಲ್ಲಿ ತಂದೆ ತಾಯಿಗೆ ಹೆಲ್ಪ್ ಮಾಡಿ ಒಂದು ಕಸ ಗುಡಿಸೋದಿರ್ಬೋದು, ಒಂದು ಬಟ್ಟೆ ಮಡ್ಸೋದಿರ್ಬೋದು, ಏನೋ ಒಂದು ಎತ್ತಿಡೋದಿರ್ಬೋದು ಕೆಲಸ ಮಾಡ್ತಾರೆ, ಅವರು ಜೀವನದಲ್ಲಿ ಮುಂದೆ ಹೋದಾಗ ಬಹಳ ಸಕ್ಸಸ್ಫುಲ್ ಆಗಿದ್ದಾರೆ ಅಂತ ಸೈಕಾಲಜಿಕಲ್ ಸ್ಟಡಿ ಮಾಡಿದ್ದಾರೆ ಅಮೆರಿಕಲ್ಲಿ. ಯಾರು ಏನೂ ಹೆಲ್ಪ್ ಮಾಡದೆ ತುಂಬಾ ಮುದ್ದು ಮುದ್ದಾಗಿ ಬೆಳೆಸ್ಬಿಟ್ಟು ಅವ್ರು ಏನೂ ಕೆಲಸ ಮಾಡದೆ ಮನೆಯಲ್ಲಿ ಏನೂ ಕಾಂಟ್ರಿಬ್ಯೂಟ್ ಮಾಡದೆ ಬೆಳೆದಿರ್ತಾರೆ, they are deemed to be a failure in life ಅಂತ ಸ್ಟಡಿ ಆಗಿದೆ. ಸೊ ಹಾಗಾಗಿ ಪೇರೆಂಟ್ಸ್ ಇದ್ದವರು ಮನೆಯಲ್ಲಿ ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೋಬೇಕು, ಫೈನಾನ್ಷಿಯಲ್ ಡಿಸಿಷನ್ಸ್ ಮಾಡ್ಬೇಕಾದ್ರೆ ಇನ್ವಾಲ್ವ್ ಮಾಡ್ಕೋಬೇಕು. ಬಡ್ಜೆಟಿಂಗ್ ಅಂದ್ರೆ ಏನು, ಮನೆಯಲ್ಲಿ ಹೇಗೆ ಒಂದು ತಂದೆ ತಾಯಿ ಒಂದು ಸಂಬಳವನ್ನ ಅರ್ನ್ ಮಾಡ್ಕೊಂಡ್ಬಂದು ಹೇಗೆ ಅದನ್ನ ಒಂದು ತಿಂಗಳಲ್ಲಿ ಒಂದು ಫ್ಯಾಮಿಲಿನ ನಡೆಸ್ತಾರೆ ಅನ್ನೋದನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಒಂದು ಬ್ಯಾಂಕಿಂಗ್ ಸಿಸ್ಟಮ್ ಅಂದ್ರೆ ಏನು ಅನ್ನೋದು ಹೇಳ್ಕೊಡ್ಬೇಕು. ಇದೆಲ್ಲ ಹೇಳ್ಕೊಡಲ್ಲ ನಮ್ಮ ಶಾಲೆ ಕಾಲೇಜಲ್ಲಿ. ಸೇವಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕು, ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕು. ಇನ್ಶೂರೆನ್ಸ್ ತಗೊಂಡಿರ್ತಾರೆ ಪೇರೆಂಟ್ಸು, ಅದ್ರ ಬಗ್ಗೆ ಮಕ್ಕಳ ಜೊತೆ ಮಾತೇ ಆಡಿರಲ್ಲ, ಅವ್ರಿಗೆ ಐಡಿಯಾನೇ ಇರಲ್ಲ. ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಏನು, ಲೈಫ್ ಇನ್ಶೂರೆನ್ಸ್ ಅಂದ್ರೆ ಏನು ಗೊತ್ತಿರಲ್ಲ. ಒಂದು ಮನೆ ತಗೊಂಡಿರ್ತಾರೆ, ನೆಗೋಸಿಯೇಷನ್ ಹೆಂಗ್ ಮಾಡಿದ್ರು ಅನ್ನೋ ನೆಗೋಸಿಯೇಷನ್ ಸ್ಕಿಲ್ಸ್ ಗೊತ್ತಿರಲ್ಲ. ಸೊ ಈ ವಿಚಾರಗಳನ್ನ ನಾವು ಕೂತ್ಕೊಂಡು ಮಕ್ಕಳ ಜೊತೆ ಮಾತಾಡಿ ಅವ್ರಿಗೆ ಹೇಳ್ಕೊಟ್ಟು ಅವ್ರಿಗೆ ಒಂದು ಡೈರೆಕ್ಷನ್ ಕೊಟ್ರೆ ನಾವು ಅದು ಬಹಳ ಎತ್ತರಕ್ಕೆ ಮಕ್ಕಳು ಬೆಳಿತಾರೆ. ಈ ಸ್ಕಿಲ್ಸ್ ಮನೆಯಿಂದ ಶುರು ಆಗುತ್ತೆ, ಪೇರೆಂಟ್ಸಿಂದ ಶುರು ಆಗುತ್ತೆ. ಮೊದಲ ಗುರು ತಾಯಿ ತಂದೆನೇ. ಸೊ ಹಾಗಾಗಿ ಅವರು ಗೈಡ್ ಮಾಡಿ ಈ ಒಂದು ವಿಗ್ರಹ ಅಂತ ಏನು ಹೇಳಿದ್ವಿ ಅದನ್ನು ಬಿಲ್ಡ್ ಮಾಡಿದ್ರೆ ಅದು ಮುಂದೆ ಏನಾಗಬೇಕು ಅನ್ನೋದು ಡೈರೆಕ್ಷನ್ ಕೊಡ್ತಾರೆ. ಸೊ ಹಾಗಾಗಿ ಅವರು ಇದ್ರ ಬಗ್ಗೆ ಸ್ವಲ್ಪ ಕಾಲ ಕಳೆಯೋದು ಒಳ್ಳೇದು. ಯಾಕಂದ್ರೆ ಸಾಕಷ್ಟು ಜನ ನಮ್ಮ ಪೇರೆಂಟ್ಸ್ ನೋಡಿದೀನಿ ತುಂಬಾ ಪ್ರೊಟೆಕ್ಟಿವ್ ಆಗಿ ಬೆಳೆಸ್ಬಿಟ್ಟಿರ್ತಾರೆ ಅವ್ರನ್ನ, ಹೊರಗಡೆ ವರ್ಲ್ಡ್ನ ಫೇಸೇ ಮಾಡಿರಲ್ಲ.
ರೈಟ್? ಬಟ್ ಪೇರೆಂಟ್ಸ್ ಎಷ್ಟು ದಿನ ಪ್ರೊಟೆಕ್ಟ್ ಮಾಡಕ್ ಸಾಧ್ಯ? ಒಂದು ಏಜಲ್ಲಿ ಮಕ್ಕಳು ದೊಡ್ಡದಾದ್ಮೇಲೆ ಆಚೆ ಹೋಗ್ಲೇಬೇಕೆ, ಬೇರೆಯವ್ರ ಜೊತೆ ಬೆರೀಲೇಬೇಕೆ. ಅದು ಕಷ್ಟ ಕಾರ್ಪಣ್ಯ ಇದ್ದೇ ಇರುತ್ತೆ, ಯಾವಾಗಲೂ ಸ್ಮೂತ್ ಆಗಿರಲ್ವೋ, ಯಾವಾಗಲೂ ಬೆಣ್ಣೆ ಇರಲ್ವೋ, ಅಪ್ ಅಂಡ್ ಡೌನ್ ಇದ್ದೇ ಇರುತ್ತೆ. ಸೊ ಅವಾಗ ಅದನ್ನ ಫೇಸ್ ಮಾಡಿ ಅದನ್ನ ಸಕ್ಸಸ್ಫುಲ್ ಆಗಿ ಆ ಮನುಷ್ಯ ಬೆಳಿಬೇಕು ಅಂತಂದ್ರೆ ಅವ್ರಿಗೆ ಎಕ್ಸ್ಪೋಜರ್ ಬೇಕು. ಅದನ್ನ ಪೇರೆಂಟ್ಸ್ ಕೊಡಬೇಕು ಮನೆಯಲ್ಲಿ.